ನಮಸ್ಕಾರ ಪ್ರಿಯ ವೀಕ್ಷಕರೇ, ಅದ್ಭುತವಾದ ಕತೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಜೀವನವೇ ಬದಲಾಗುತ್ತೆ. ಬನ್ನಿ ವಿಡಿಯೋ ನೋಡೋಣ. ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಬ್ಬ ಪೆದ್ದ ಇರ್ತಾನೆ. ಅವನಿಗೊಂದು ಪುಟ್ಟ ಮನೆ ಇರುತ್ತೆ, ಹಾಗೆ ಒಂದು ಎಮ್ಮೆ ಇರುತ್ತೆ. ಒಂದು ದಿನ ಆ ಎಮ್ಮೆ ಕಿತ್ಕೊಂಡೋಗಿ ರಾಜನ ಹೊಲದಲ್ಲಿ ಮೇದಿರುತ್ತೆ. ಆಗ ವಿಷಯ ಗೊತ್ತಾಗಿ ಆ ರಾಜ ಊರಿನ ಜನರೆಲ್ಲ ಒಂದು ಕಡೆ ಸೇರಿಸ್ತಾನೆ. ಯಾರ ದನಕರುಗಳು ನಮ್ಮ ಹೊಲದಲ್ಲಿ ಮೇದಿರೋದು ಅಂತ ಕೇಳ್ತಾನೆ. ಆಗ ಜನರೆಲ್ಲ ನಮ್ದಲ್ಲ ನಮ್ದಲ್ಲ ಅಂತ ಹೇಳ್ತಾರೆ. ಆಗ ಹೊಲದಲ್ಲಿ ಸೈನಿಕರನ್ನು ಕಳಿಸ್ತಾನೆ. ಹೆಜ್ಜೆ ಗುರುತುಗಳು ಪೆದ್ದನ ಎಮ್ಮೆದಾಗಿರುತ್ತೆ. ಆಗ ರಾಜ ಕೋಪದಿಂದ ಸೈನಿಕರಿಗೆ ಹೇಳ್ತಾನೆ, ಆ ಪೆದ್ದನ ಎಮ್ಮೆ ಕತ್ತು ಕಡೀರಿ ಅಂತ. ಆಗ ಎಮ್ಮೆ ಕತ್ತನ್ನು ಕಡಿದು ಬರ್ತಾರೆ ಸೈನಿಕರು. ಪೆದ್ದ ಅಳುತ್ತಾ ಎಮ್ಮೆಯ ಚರ್ಮವನ್ನು ಸೀಳಿ ತೆಗೆದುಕೊಂಡು ಒಂದು ಗಂಟನ್ನು ಕಟ್ಟಿ ತಲೆ ಮೇಲೆ ಹೊತ್ಕೊಂಡು ದಾರಿಯಲ್ಲಿ ಹೋಗ್ತಾ ಇರ್ತಾನೆ. ಆಗ ಕತ್ಲಾಗುತ್ತೆ, ಒಂದು ಮರ ಕಾಣಿಸುತ್ತೆ. ಆ ಮರದ ಮೇಲೆ ಹೋಗಿ ಕುತ್ಕೊಳ್ತಾನೆ. ಆಗ ಎಲ್ಲೋ ದರೋಡೆಕೋರರು ಚಿನ್ನ ವಜ್ರ ವೈಡೂರ್ಯವನ್ನು ಕದ್ಕೊಂಡು ಗಂಟುಗಳನ್ನು ಎತ್ಕೊಂಡು ಬರ್ತಾ ಇರ್ತಾರೆ. ಅವರು ದಣಿದಿರ್ತಾರೆ, ಮರದ ಕೆಳಗಡೆ ಬರ್ತಾರೆ. ಆಗ ಈ ಪೆದ್ದ ಏನು ಮಾಡ್ತಾನಂದರೆ, ಅವನ ಹತ್ರ ಇದ್ದ ಗಂಟನ್ನು ಕೆಳಗೆ ಬೀಳ್ ಬಿಡ್ತಾನೆ. ಎಲ್ಲೋ ದೆವ್ವ ಬಂದಿರಬೇಕು ಅಂತೇಳ್ಬಿಟ್ಟು ಅವ್ರ ಹತ್ರ ಇದ್ದ ವಜ್ರ ವೈಡೂರ್ಯಗಳ ಗಂಟನ್ನು ಅಲ್ಲೇ ಬಿಟ್ಟು ಹೊರ್ಟೋಗ್ತಾರೆ. ಆವಾಗ ಪೆದ್ದ ಕೆಳಗಿಳ್ದು ಮರದಿಂದ ಕೆಳಗಿಳ್ದು ಬಂದು ಆ ವಜ್ರ ವೈಡೂರ್ಯ ಇದ್ದಂತಹ ಗಂಟನ್ನು ಎತ್ಕೊಂಡು ಮನೆಗೆ ಬರ್ತಾನೆ. ಆಗ ವಿಷಯ ರಾಜನ್ಗೆ ಗೊತ್ತಾಗುತ್ತೆ. ಆಗ ರಾಜ ಬಂದು ನೋಡಿದಾಗ ಇದೆಲ್ಲ ಸತ್ಯನೇ ಅಂತ ಅವನಿಗೆ ಗೊತ್ತಾಗುತ್ತೆ. ಆವಾಗ ಅವನೇನು ಮಾಡ್ತಾನೆ, ಅವನು ಎಂಟು ಎಮ್ಮೆಗಳನ್ನು ಕತ್ತು ಕಡಿಯೋದಕ್ಕೆ ಸೈನಿಕರಿಗೆ ಹೇಳ್ತಾನೆ. ಆಗ ಸೈನಿಕರು ಕಡಿದು ಆ ಎಮ್ಮೆಯ ಚರ್ಮವನ್ನು ಎತ್ಕೊಂಡು ಹೋಗ್ತಾರೆ. ಚರ್ಮ ಬೇಕೇನಮ್ಮೋ ಚರ್ಮ, ಚರ್ಮ ಬೇಕೇನಮ್ಮೋ ಚರ್ಮ ಅಂತ ಮಾರ್ಕೊಂಬರೋದಕ್ಕೆ. ಆವಾಗ ಯಾರೂ ಚರ್ಮವನ್ನು ಕೇಳೋರೇ ಇರೋದಿಲ್ಲ. ಆವಾಗ ಮತ್ತೆ ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ಮನೆಗೆ ಬರ್ತಾರೆ. ಆವಾಗ ಬಂದು ರಾಜನಿಗೆ ಹೇಳ್ತಾರೆ. ಆಗ ರಾಜನಿಗೆ ತುಂಬ ಕೋಪ ಬರುತ್ತೆ. ಆ ರಾಜ ಕೋಪಗೊಂಡು ಈ ಪೆದ್ದನ ಮನೆಯನ್ನು ಸುಟ್ಟಾಕ್ರಿ ಅಂತ ಸೈನಿಕರಿಗೆ ಆಜ್ಞೆ ಮಾಡ್ತಾನೆ. ಆ ಸೈನಿಕರು ಬಂದು ಅವನ ಮನೆಯನ್ನು ಸುಟ್ಟಾಕ್ತಾರೆ. ಆಗ ಪೆದ್ದ ಅಳುತ್ತಾ ಬೂದಿಯನ್ನು ಚಿಕ್ಕ ಬಂಡಿಯಲ್ಲಿ ತುಂಬಿಕೊಂಡು ಹೋಗ್ತಾ ಇರ್ತಾನೆ ದಾರಿಯಲ್ಲಿ. ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಒಬ್ಬ ಅವನಿಗೆ ಆಪೋಸಿಟ್ಟಾಗಿ ಒಂದು ಬಂಡಿಯಲ್ಲಿ ಮುತ್ತು ರತ್ನಗಳನ್ನು ಮತ್ತು ಬಂಗಾರವನ್ನು ತುಂಬಿಕೊಂಡು ಬರ್ತಾ ಇರ್ತಾನೆ. ಆಗ ಬಂದ ಬರ್ತಾ ಇರಬೇಕಾದ್ರೆ ಆ ಪೆದ್ದ ಕೇಳ್ತಾನೆ ಆ ಬಂಡಿ ತಳ್ಕೊಂಡ್ ಬರ್ತಾ ಇರೋನ್ನ, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ. ಈ ಚಿನ್ನ ಆಭರಣಗಳನ್ನೆಲ್ಲ ಮಾರಾಕಣ ಅಂತ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಹೌದಾ ನಿಲ್ಲು, ಈ ಇದರೊಳಗಡೆ ಈ ಬಂಡಿ ಬೂದಿ ಮುಚ್ಚಿರೋ ಬಂಡಿ ಒಳಗಡೆ, ಅಂದರೆ ಏನು ಬೂದಿ ತುಂಬ್ಕೊಂಬಂದಿರ್ತಾನೆ, ಆ ಬಂಡಿ ಒಳಗಡೆ ನೀನು ತಳ್ಕೊಂಬಂದಿದ್ಯಲ್ಲ ಬಂಡಿ, ಚಿನ್ನದ ಬಂಡಿ, ಚಿನ್ನ ಎಲ್ಲ ಮುತ್ತುರತ್ನನ್ನೆಲ್ಲ ಹಾಕ್ಕೊಂಡು ಇದಕ್ಕಿಂತ ಬೆಲೆ ಬಾಳುವಂತಹ ಹೆಚ್ಚಾಗಿ ಬೆಲೆ ಬಾಳುವಂತಹ ವಜ್ರ ವೈಡೂರ್ಯಗಳಿದ್ದಾವೆ, ಇದನ್ನು ನೀನು ತಗೊಂಡು ಅದು ನನಗೆ ಆ ಬಂಡಿಯನ್ನು ನನಗೆ ಕೊಡು ಅಂತೇಳಿ ಕೇಳಿದಾಗ ಅದಕ್ಕೆ ಅವನು ಸರಿ ಅಂತ ಒಪ್ಕೊಂಡು ಇಬ್ಬರು ಅದಲು ಬದಲು ಮಾಡ್ಕೊತಾರೆ. ಆಗ ಆ ಪೆದ್ದ ಮನೆಗೆ ಆ ಬಂಡಿಯನ್ನು ತೊಳ್ಕೊಂಡು ಹೋಗ್ತಾನೆ. ಆಗ ರಾಜನಿಗೆ ವಿಷಯ ಗೊತ್ತಾಗುತ್ತೆ. ರಾಜ ಬಂದು ನೋಡಿದಾಗ ಇದೆಲ್ಲ ಸತ್ಯನೇ ಅಂತ ಗೊತ್ತಾದಾಗ ಸರಿ ಅಂತೇಳಿ ಸೈನಿಕರಿಗೆ ಆಜ್ಞೆ ಮಾಡ್ತಾನೆ, ನನ್ನ ಎಂಟು ಅರಮನೆಗಳನ್ನ ಸುಟ್ಟಾಕಿ ಅಂತ ಹೇಳ್ತಾನೆ. ಸುಟ್ಟಾಕಿದಾಗ ಬೂದಿಯನ್ನು ತುಂಬಿಕೊಂಡು ಅವನೂ ದೊಡ್ಡ, ಇವಂದೆಲ್ಲ ಸಣ್ಣ ಚಿಕ್ಕದ ಬಂಡಿ ತುಂಬ ಆದರೆ ಪೆದ್ದಂದು, ಈ ರಾಜ ದೊಡ್ಡ ದೊಡ್ಡ ಕ್ಯಾಂಟ್ರ್ಗಳಲ್ಲಿ ಲಾರಿಗಳಲ್ಲಿ ತುಂಬಿಕೊಂಡು ಹೋಗ್ತಾನೆ. ಬೂದಿ ಬೇಕೇನಮ್ಮ ಬೂದಿ, ಬೂದಿ ಬೇಕೇನಪ್ಪ ಬೂದಿ ಅಂತ ಕೇಳ್ತಾನೆ. ಯಾರೂ ತಗೊಳ್ಳೋದೇ ಇಲ್ಲ. ಆವಾಗ ರಾಜನಿಗೆ ಇನ್ನಷ್ಟು ಕೋಪ ಬರುತ್ತೆ. ನಿನಗೆ ಮಾಡ್ತೀನಿ ಇರು ಅಂತೇಳಿ ಪೆದ್ದನ ಹತ್ರ ಹೋಗಿ ಅವನನ್ನು ಸೈನಿಕರಿಗೆ ಆಜ್ಞೆ ಮಾಡ್ತಾನೆ. ಏನಂತ ಅಂತಂದರೆ, ಈ ಪೆದ್ದನ್ನ ಒಂದು ಪೆಟ್ಟಿಗೆ ಒಳಗಡೆ ಹಾಕ್ಬಿಟ್ಟು ಸಮುದ್ರಕ್ಕೆ ಎಸ್ಬಿಟ್ಟು ಬನ್ನಿರಿ ಅಂತೇಳ್ಬಿಟ್ಟು. ಸರಿ ಅಂತೇಳ್ಬಿಟ್ಟು ಸೈನಿಕರು ಹೋಗ್ತಾರೆ. ಆ ಪೆದ್ದನ ಪೆದ್ದನನ್ನು ಆ ಪೆಟ್ಟಿಗೆ ಒಳಗಡೆ ಹಾಕ್ಕೊಂಡು ಸಮುದ್ರದ ಹತ್ರ ಹೋಗ್ತಾರೆ. ಸೈನಿಕರು ಕೇಳ್ತಾರೆ, ನಿನಗೆ ಕೊನೆಯ ಆಸೆ ಏನು ಅಂತ. ಆವಾಗ ಆ ಪೆದ್ದ ಹೇಳ್ತಾನೆ, ನನಗೆ ಒಂದು ತುಳಸಿ ಬೇಕು, ತೊಗೊಂಬಂದು ಕೊಡ್ತೀರಾ? ಆ ತುಳಸಿಯನ್ನು ನಾನು ತಿಂದೇ ಸಾಯಬೇಕು ಅಂತ ಹೇಳ್ತಾನೆ. ಸರಿ ಅಂತೇಳ್ಬಿಟ್ಟು ಆ ಸೈನಿಕರು ಪೆಟ್ಟಿಗೆಯನ್ನು ಸಮುದ್ರದ ದಡದಲ್ಲೇ ಬಿಟ್ಬಿಟ್ಟು ತುಳಸಿ ತರೋದಕ್ಕೆ ಅಂತ ವಾಪಸ್ ಹೋಗ್ತಾರೆ. ಅಲ್ಲಿ ಕುರಿ ಮೇಯಿಸೋನು ಕುರಿಗಳು ನೋಡಿಕೊಂಡು ಸೀದಾ ಬರ್ತಾನೆ. ಆ ಪೆಟ್ಟಿಗೆಯನ್ನು ಕೋಲಿಂದ ಹೊಡೆದಾಗ ಆವಾಗ ಪೆದ್ದ ಯಾರು ಅಂತ ಕೇಳಿದಾಗ, ನಾನು ಕುರಿ ಮೇಯಿಸೋನು ಅಂತ ಹೇಳ್ತಾನೆ. ಕುರಿ ಮೇಯಿಸೋನು ಕು ಪೆದ್ದ ಹೇಳ್ತಾನೆ. ಆಗ ಯಾಕೆ ನಿನ್ನ ಪೆಟ್ಟಿಗೆ ಒಳಗಡೆ ಹಾಕಿದ್ದಾರೆ ಅಂತ ಹೇಳಿದಾಗ ಆವಾಗ ಅವನು ಹೇಳ್ತಾನೆ ಪೆದ್ದ, ನನ್ನನ್ನು ರಾಜನ ಮಗಳು ಕೊಟ್ಟು ಮದುವೆ ಮಾಡೋದಕ್ಕೆ ಕೇಳಿದ್ರು, ನಾನು ಒಪ್ಪಲಿಲ್ಲ. ನನಗೆ ಇಷ್ಟ ಇಲ್ದಿರೋ ಮದುವೆ ಮಾಡಿ ಬಲವಂತವಾಗಿ ಮದುವೆ ಮಾಡ್ತಾಯಿದ್ದಾರೆ. ಈ ಸಮುದ್ರ ಆಚೆ ಇರೋ ರಾಜ ಆ ದೇಶಕ್ಕೆ ಕರ್ಕೊಂಡೋಗಿ ನನ್ನನ್ನು ಮದುವೆ ಮಾಡ್ತಾನೆ, ಅದಕ್ಕೋಸ್ಕರ ನನ್ಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ನೀನು ಆಗ್ತೀಯಾ ಅಂತ ಕೇಳ್ತಾನೆ. ಹ್ಞೂ ಸರಿ ನಾನು ಆಗ್ತೀನಿ ಅಂತಂತಾನೆ. ಸರಿ ಅಂತೇಳ್ಬಿಟ್ಟು ಆ ಪೆಟ್ಟಿಗೆ ಓಪನ್ ಮಾಡ್ತಾನೆ. ಆ ಪೆದ್ದನ ಈಚೆ ಬಿಟ್ಟು ಹೋಗಿ ಆ ಪೆಟ್ಟಿಗೆ ಒಳಗಡೆ ಕೂತ್ಕೊತಾನೆ ಆ ಕುರಿ ಕಾಯೋನು. ಆವಾಗ ಇವನು ಪೆಟ್ಟಿಗೆನ ಕ್ಲೋಸ್ ಮಾಡ್ತಾನೆ. ಆವಾಗ ಕುರಿಗಳು ಹೊಡ್ಕೊಂಡು ಸೀದಾ ಬಂದ್ಬಿಡ್ತಾನೆ. ಅಷ್ಟೊತ್ತಿಗೆ ಆ ಸೈನಿಕರು ತುಳಸಿಯನ್ನು ತೊಗೊಂಬಂದು ಆ ಪೆಟ್ಟಿಗೆಯ ರಂಧ್ರದೊಳಗಡೆ ಹಾಕ್ತಾರೆ. ಹಾಕ್ಬಿಟ್ಟು ತಿರುಗಿಸಿ ಎತ್ತಿ ಸಮುದ್ರದಕ್ಕೆ ಎಸಿತಾರೆ. ಆವಾಗ ಈ ಸೈನಿಕರು ಮನೆಗೆ ಹೋಗೋಷ್ಟೊತ್ತಿಗೆ ಆ ಪೆದ್ದ ಆ ಕುರಿಗಳನ್ನ ನೋಡ್ಕೊಂಡು ಸೀದಾ ಮನೆಗೆ ಬಂದಿರ್ತಾನೆ. ವಿಷಯ ರಾಜನಿಗೆ ಗೊತ್ತಾಗುತ್ತೆ. ಹೋಗ್ಬಿಟ್ಟು ಸೈನಿಕರು ರಾಜರ ಹತ್ರ ಹೇಳ್ತಾರೆ, ಆ ಪೆದ್ದ ಎಷ್ಟೊಂದು ಕುರಿಗಳನ್ನ ಹೊಡ್ಕೊಂಬಂದಿದ್ದಾನೆ ಅಂತ. ಆವಾಗ ಸರಿ ಅಂತೇಳ್ಬಿಟ್ಟು ರಾಜ ಅವನ ಹತ್ರ ಹೋಗ್ಬಿಟ್ಟು, ಏನು ಇಷ್ಟೊಂದು ಕುರಿಗಳವೆ ನಿನ್ನ ಹತ್ರ ಅಂತ ಕೇಳಿದಾಗ, ಅಲ್ಲಿ ಹೌದು ರಾಜ, ನೀವು ನನಗೆ ನನ್ನನ್ನು ಸಮುದ್ರದೊಳಗಡೆ ಎಸೆದ್ರಲ್ಲ, ನನಗೆ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಕುರಿಗಳನ್ನ ಹೊಡ್ಕೊಂಬಂದೆ, ಇನ್ನೂ ಹೊಡ್ಕೊಂಬರ್ಬೋದಾಗಿತ್ತು, ನನಗೆ ಬೇಡ ಅಂದ್ಬಿಟ್ಟು ಸ್ವಲ್ಪನೇ ಕುರಿಗಳನ್ನ ಹೊಡ್ಕೊಂಬಂದಿದ್ದೀನಿ ಅಂತ ಹೇಳ್ತಾನೆ. ಹೌದಾ ಅಂತೇಳ್ಬಿಟ್ಟು ಸರಿ, ನನ್ನನ್ನು ಮತ್ತೆ ಸಮುದ್ರದಕ್ಕೆ ಹಾಕ್ರಿ ಅಂತ ಆ ರಾಜ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಸೈನಿಕರು ಅವನು ಆ ರಾಜನ್ನ ಪೆಟ್ಟಿಗೆ ಒಳಗಡೆ ಇಕ್ಬಿಟ್ಟು, ಸರಿ ನಿಮ್ಮ ಕೊನೆಯ ಆಸೆ ಏನು ಅಂತ ಸೈನಿಕರು ಕೇಳ್ತಾರೆ. ಮತ್ತೆ ಅದೇ ರೀತಿ ನನಗೂ ತುಳಸಿ, ಪೆದ್ದನಿಗೆ ಹೇಗೆ ನೀವು ತುಳಸಿಯನ್ನು ತಂದುಕೊಟ್ರೋ ಅದೇ ರೀತಿ ನನಗೂ ತುಳಸಿಯನ್ನು ತಂದುಕೊಡಿ ಅಂತ ಹೇಳ್ತಾರೆ. ತುಳಸಿಯನ್ನು ತಗೊಂಬಂದು ಸೈನಿಕರು ಆ ರಂಧ್ರದೊಳಗಡೆ ಹಾಕ್ಬಿಟ್ಟು ತಿರುಗಿಸಿ ಎತ್ತಿ ಸಮುದ್ರದೊಳಗಡೆ ಎಸಿತಾರೆ. ಆವಾಗ ರಾಜ ಸತ್ತೋಗ್ತಾನೆ. ಪೆದ್ದ ಆರಾಮಾಗಿ ಜೀವನ ನಡೆಸ್ತಾ ಇರ್ತಾನೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಕತೆ ಏನು ಹೇಳುತ್ತೆ ಅಂದರೆ, ಆ ರಾಜನ ಅತಿಯಾದ ಆಸೆ ಕೋಪದಿಂದ ಸಾಯ್ತಾನೆ, ಪೆದ್ದನ ಬುದ್ಧಿವಂತಿಕೆಯಿಂದ ಕಷ್ಟಗಳಿಂದ ಪಾರಾಗ್ತಾನೆ. ಇದರ ನೀತಿ ಏನಪ್ಪ ಅಂದರೆ, ಅತಿಯಾದ ಆಸೆ ಮತಿಗೇಡು, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ, ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದಿತ್ತೆ, ಹೀಗೆ ವಿನಾಶದ ಕಡೆ ಕರೆದೊಯ್ಯುತ್ತೆ. ಹಾಸುಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ಹಾಗೆ ಎಷ್ಟಿದೆಯೋ ಅಷ್ಟರಲ್ಲೇ ತೃಪ್ತಿ ಹೊಂದಿ ನಮ್ಮ ಬದುಕನ್ನು ಸಾಗಿಸ್ತಾ ಇದ್ದರೆ, ಹಾಗೆಯೇ ಶಾಂತಿ, ಸಹನೆ, ತಾಳ್ಮೆ ಅನ್ನೋದನ್ನು ನಮ್ಮ ಜೀವನದಲ್ಲಿ ರೂಪಿಸ್ಕೊಂಡಿದ್ದೇ ಆದರೆ ನಮ್ಮ ಜೀವನ ಉತ್ತಮವಾಗಿರುತ್ತೆ. ಇಲ್ಲವಾದರೆ ಆ ರಾಜನ ಸ್ಥಿತಿ ಹೇಗೆ ವಿನಾಶದ ಕಡೆ ಎಳೆದೊಯ್ತೋ ಹಾಗೆಯೇ ನಮ್ಮ ಜೀವನವನ್ನು ವಿನಾಶದ ಕಡೆ ಎಳೆದುಕೊಂಡು ಹೋಗುತ್ತೆ. ಏನಂತ ನೋಡಿದ್ರಲ್ಲ ವೀಕ್ಷಕರೇ, ಈ ಕತೆ ಏನು ಹೇಳುತ್ತೆ ಅಂದರೆ, ಆ ರಾಜನ ಅತಿಯಾದ ಆಸೆ ಕೋಪದಿಂದ ಸಾಯ್ತಾನೆ, ಪೆದ್ದನ ಬುದ್ಧಿವಂತಿಕೆಯಿಂದ ಕಷ್ಟಗಳಿಂದ ಪಾರಾಗ್ತಾನೆ. ಇದರ ನೀತಿ ಏನಪ್ಪ ಅಂದರೆ, ಅತಿಯಾದ ಆಸೆ ಮತಿಗೇಡು, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ, ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದಿತ್ತೆ, ಹೀಗೆ ವಿನಾಶದ ಕಡೆ ಕರೆದೊಯ್ಯುತ್ತೆ. ನೋಡಿದ್ರಲ್ಲ, ಇಷ್ಟೇ ಜೀವನ. ಏನಂತೀರಾ ವೀಕ್ಷಕರೇ? ಈ ವಿಡಿಯೋ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ Ranjitha Ravi creation four six eight ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕಾನ್ನ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಧನ್ಯವಾದ.